Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಾರ್ಸಿಸಿಸ್ಟಿಕ್ ಫ್ರೆಂಡ್ಸ್, ಸ್ನೇಹಿತರು, ವಿಷಕಾರಿಯಾಗಿರುವಂಥ ಗುಣ ಇರುವಂಥ ಸ್ನೇಹಿತರು ನಿಮ್ಮ ಲೈಫ್ಗೆ ಬಂದಾಗ ಅದು ಹೇಗೆ ನಿಮ್ಗೆ ಎಫೆಕ್ಟ್ ಆಗುತ್ತೆ ಹಾಗೂ ನೀವೇನು ಮಾಡಬೇಕಾಗತ್ತೆ ಬೇಸಿಕ್ಲಿ ಅನ್ನುವ ಎಲ್ಲ ವಿಚಾರವಾಗಿ ನಾನು ನಿಮಗೆ ಈ ವಿಡಿಯೋನಲ್ಲಿ ಹೇಳ್ತಾ ಬರ್ತೀನಿ. ಅಂದರೆ ನಿಮಗೆ ಒಂದೊಂದು ಸಲ ಕ್ವೆಶನ್ ಆಗುತ್ತೆ, ನಿಮ್ಮ ಪ್ರಾಬ್ಲಮಾ, ನಿಮ್ಮ ಫ್ರೆಂಡ್ಸ್ ಪ್ರಾಬ್ಲಮಾ, ನಿಮ್ಮದೇ ಏನಾದರೂ ಕೊರತೆಗಳಿದೆಯಾ ಅಥವಾ ನೀವೇ ಏನಾದರೂ ರಿಲೇಷನ್ಶಿಪ್ನ ಹಾಳು ಮಾಡ್ತಿದ್ದೀರಾ, ಈ ಥರ ಡೌಟ್ ನಿಮ್ಮ ಬಗ್ಗೆ ನಿಮಗೆ ಬಂದ್ಬಿಡುತ್ತೆ ಈ ಥರದ್ದು ಒಂದು ರಿಲೇಷನ್ಶಿಪ್ನಲ್ಲಿ ಇದ್ದಾಗ. ಸೊ ನೀವು ಕೊನೆಯವರೆಗೂ ಈ ವಿಡಿಯೋನ ನೋಡಿ, ನಿಮಗೆ ಖಂಡಿತವಾಗ್ಲೂ ಈ ವಿಡಿಯೋ ನೋಡಾದ ನಂತರ ಕ್ಲಾರಿಟಿ ಸಿಗುತ್ತೆ. ನೀವು ಯಾವ ರೀತಿಯಾದ ರಿಲೇಷನ್ಶಿಪ್ನಲ್ಲಿ ಇದ್ದೀರಾ ಅನ್ನುವಂಥ ಕ್ಲಾರಿಟಿ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರ ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮ್ಗೆ ಯಾವ್ದು ಅನುಕೂಲ ಅನಿಸುತ್ತೆ ನೀವು ಮಾಡಿ. ಸೊ ಇವಾಗ ವಿಷಕಾರಿ ಟಾಕ್ಸಿಕ್ ನಾರ್ಸಿಸಿಸ್ಟ್ ಫ್ರೆಂಡ್ಸ್ ಹೇಗಿರ್ತಾರೆ? ಪಾಯಿಂಟ್ ನಂಬರ್ 1, ಇವರ ರೆಗ್ಯುಲರ್ ಆಗಿ ನೋಡುವಂಥ ವಿಚಾರ ಇವರಲ್ಲಿ ಏನಿರುತ್ತೆ ಅಂದರೆ, ಇನಿಷಿಯಲಿ ನೀವು ಇದನ್ನು ಅರ್ಥ ಮಾಡ್ಕೋಬಹುದು. ಅವರು ಅವರ ಬಗ್ಗೆನೇ ಅವರು ಅಡ್ಮೈರ್ ಮಾಡ್ತಾರೆ. ನಾನು ನೋಡೋಕೆ ಚೆನ್ನಾಗಿದ್ದೀನಲ್ಲ ಇವತ್ತು ಅಂತ ಅವ್ರಿಗೆ ಅವರೇ ಹೇಳ್ಕೊಳ್ಳೋದು, ಅವ್ರಿಗವರೇ ಸೆಲ್ಫ್ ಪ್ರೈಸಿಂಗ್ ಅಂತ ಹೇಳ್ತೀವಿ. ಸೆಲ್ಫ್ ಪ್ರೈಸಿಂಗ್ ಅಂದರೆ ಬೇರೆಯವರ ನಾ ಕಂಪೇರ್ ಮಾಡಿ ನಾನೇ ಬೆಸ್ಟ್ ಅಂತ ಹೇಳೋದು. ಇದು ನಿಮಗೆ ರೆಗ್ಯುಲರ್ ಆಗಿ ನೋಡೋಕೆ ಬರುತ್ತೆ. ಯಾವಾಗೋ ಒಂದ್ಸಲ ನಮ್ಮನ್ನು ನಾವೇ ಅಡ್ಮೈರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ, ನಿಮಗೆ ನೀವು ಹೊಗಳೋಕೆ ಮುಂಚೆನೇ ಅವರನ್ನ ಅವರೇ ಹೊಗಳ್ಕೊಂಡ್ಬಿಡ್ತಾರೆ. ಇವತ್ತು ನೋಡು ನಾನು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದೀನಿ, ಇವತ್ತು ನೋಡು ನಾನು ಈ ಥರ ಮಾತಾಡ್ದೆ ಅಂದರೆ ಏನೇ ವಿಚಾರ ಆಗಿರಲಿ ನಾನು ಬೆಸ್ಟ್ ಆಗಿದ್ದೀನಿ, ಜನರ ಅಂತಹ ಬೆಸ್ಟ್ ಇಲ್ಲ, ನಾ ಎಲ್ಲರಿಗೂ ಹೋಲಿಸಿದಾಗ ನಾನೇ ಯಾವಾಗಲೂ ಟಾಪ್ನಲ್ಲಿದ್ದೀನಿ, ಆ ಥರ ನಿಮಗೆ ಅನುಭವ ಆಗ್ತಾ ಇರುತ್ತೆ. ಇದು ಯಾಕೆ ಅವ್ರಿಗವರೇ ಹೊಗಳ್ಕೋತಾ ಇದ್ದಾರೆ, ಇದೇನಿದು ಅಂತ ನಿಮಗೆ ಒಂದು ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಬಟ್ ಇದು ಹೈಲೈಟ್ ಆಗುತ್ತೆ ಈ ಟಾಕ್ಸಿಕ್ ಫ್ರೆಂಡ್ಶಿಪ್ನಲ್ಲಿ. ಅವರು ಯಾವಾಗಲೂ ಅವ್ರ ಬಗ್ಗೆನೇ ಫೋಕಸ್ಡ್ ಆಗಿರ್ತಾರೆ, ಅವ್ರ ಲೈಫ್ ಬಗ್ಗೆನೇ ಫೋಕಸ್ಡ್ ಆಗಿರ್ತಾರೆ. ಸೊ ಸೆಲ್ಫ್ ಅಡ್ಮಿರೇಷನ್ ಅನ್ನೋದು ಹೆಚ್ಚಿರುತ್ತೆ ಈ ಥರ ಫ್ರೆಂಡ್ಸ್ನಲ್ಲಿ. ಎರಡನೇದೇನಾಗುತ್ತೆ ಅಂದರೆ, ಅವ್ರು ಯಾವಾಗಲೂ ಅವರ ಲೈಫ್ನೇ ಫಸ್ಟ್ ಆಗಿ ಇಟ್ಕೊಳ್ತಾರೆ. ಏನೇ ಆಗಿರಲಿ ನನ್ನ ಲೈಫೇ ಪ್ರಾಬ್ಲಮ್ ಇರೋದು, ನನ್ನ ಲೈಫಲ್ಲೇ ಖುಷಿ ಇರೋದು, ನನ್ನ ಲೈಫ್ನಲ್ಲೇ ಸ್ಟ್ರೆಸ್ ಇರೋದು. ಸೊ ಏನೇ ಒಂದು ಸಿಚುವೇಶನ್ ಬಂದಿರಲಿ ಅದು ನನ್ನ ಲೈಫ್ನಲ್ಲಿ ನಡೆದಂಗೆ ಬೇರೆಯವ್ರ ಲೈಫಲ್ಲಿ ನಡೆಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾತಾಡ್ತಾರೆ. ಅಂದರೆ ಬೇರೆಯವ್ರ ಪ್ರಾಬ್ಲಮ್ ದೊಡ್ಡದಲ್ಲ, ನನ್ನ ಪ್ರಾಬ್ಲಮ್ ದೊಡ್ಡದು, ನಾನೇ ಯಾವಾಗಲೂ ಲೀಡಲ್ಲಿರಬೇಕು, ನೋವಲ್ಲೂ ನಾನೇ ಲೀಡಲ್ಲಿರಬೇಕು, ನಲಿವಲ್ಲೂ ನಾನೇ ಲೀಡಲ್ಲಿರಬೇಕು, ಏನೇ ಆಗಿರಲಿ ಒಟ್ಟಿನಲ್ಲಿ ನನ್ನ ವಿಚಾರನೇ ಜನ ಮಾತಾಡಬೇಕು.
ಬೇರೆ ಅವ್ರ ವಿಚಾರ ಎಲ್ಲ ಲೈಕ್ ಮ್ಯಾಟರ್ ಆಗಬಾರ್ದು, ನನ್ನ ವಿಚಾರನೇ ಬೇರೆಯವ್ರಿಗೆ ಮ್ಯಾಟರ್ ಆಗಬೇಕು. ಸೊ ಅವ್ರು ಏನೇ ಆಗಿರಲಿ ಅವರನ್ನ ಅವರೇ ಫಸ್ಟ್ ಹಾಕ್ಕೊಳ್ತಾರೆ, ಅವರ ವಿಚಾರಗಳನ್ನ ಫಸ್ಟ್ ಹಾಕ್ತಾರೆ. ಬೇರೆಯವ್ರ ವಿಚಾರದ ಬಗ್ಗೆ ಅವ್ರು ಕೇರ್ ಮಾಡೋದಿಲ್ಲ. ಅಂದರೆ ನೀನು ತಿಂಡಿ ತಿಂದ್ಯಾ, ನೀನೇನು ಮಾಡಿದೆ, ನಿನ್ನ ಲೈಫ್ ಹೇಗಿದೆ, ನೀನು ಖುಷಿಯಾಗಿದೆಯಾ, ನಿಮ್ಮ ಬಗ್ಗೆ ಫೋಕಸ್ ಇರೋಲ್ಲ. ಅವರು ಯಾವಾಗಲೂ ಅವರ ವಿಚಾರಗಳ ಬಗ್ಗೆನೇ ಒಂದು ಆ ಒಂದು ಏನು ಹೇಳ್ತಾರೆ, ಒಂದು ಸರ್ಕಲಲ್ಲಿ ಮುಳುಗಿರ್ತಾರೆ, ಅವ್ರದ್ದೇ ಆದ ಒಂದು ಸರ್ಕಲ್ನಲ್ಲಿ. ಸೊ ಅವರ ಪ್ರಕಾರ ಅವರ ಲೈಫ್, ಅವರ ಖುಷಿ ಹಾಗೂ ಅವರು ಜನರನ್ನ ಹೇಗೆ ಯೂಸ್ ಮಾಡ್ಕೋಬಹುದು ಅನ್ನೋ ಒಂದು ವಿಚಾರಕ್ಕೂ ಕೂಡ ಜನರ ಜೊತೆ ಕ್ಲೋಸ್ ಆಗ್ತಿರ್ತಾರೆ. ಸೊ ಒಂದು ಉದ್ದೇಶ ಇದ್ದೇ ಇರುತ್ತೆ. ಅವ್ರು ಏನೇ ಒಂದು ಮಾಡಿದ್ರು ಅದರಲ್ಲಿ ಅವ್ರಿಗೆ ಏನು ಲಾಭ ಅನ್ನುವಂಥ ಉದ್ದೇಶ ಇರುತ್ತೆ. ಮೂರನೇ ವಿಚಾರ ಏನಾಗುತ್ತೆ ಅಂದರೆ, ಅವ್ರು ಏನೇ ಮಾಡಿದ್ರು ಸರ್ಫೇಸ್ ಲೆವೆಲಲ್ಲಿ ಇರುತ್ತೆ. ಇಮೋಷ್ನಲಿ ಅವ್ರು ಅಷ್ಟು ಇನ್ವೆಸ್ಟ್ ಮಾಡುವಂಥ ವ್ಯಕ್ತಿ ಆಗಿರೋದಿಲ್ಲ. ಅಕಸ್ಮಾತ್ ಅವ್ರು ಇಮೋಷ್ನಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ಟೈಮ್ ಕೊಡ್ತಾ ಇದ್ದಾರೆ, ನಿಮಗೆ ಖುಷಿ ಪಡಿಸ್ತಾ ಇದ್ದಾರೆ ಅಂದರೆ ಅದರಲ್ಲಿ ಏನೋ ಒಂದು ಸೆಲ್ಫಿಶ್ ಥಾಟ್ ಇದೆ, ಅವ್ರಿಗೇನೋ ಒಂದು ಅದರಿಂದ ಬೇಕಾಗಿರುತ್ತೆ, ಅದರಿಂದನೇ ಹಾಗೆ ವರ್ತಿಸ್ತಾ ಹೋಗ್ತಾರೆ. ಸೊ ಯಾವಾಗಲೂ ಅವ್ರು ಅದನ್ನು ಯಾವುದೇ ಒಂದು ರಿಲೇಷನ್ಶಿಪ್ ಆಗಿರಲಿ ಡೀಪರ್ ಲೆವೆಲ್ಗೆ ಹೋಗಲ್ಲ. Because ಇವರು ಇಮೋಷ್ನಲಿ ಅನ್ಅವೈಲೇಬಲ್ ಪೀಪಲ್ ಆಗಿರ್ತಾರೆ. ನಿಮಗೆ ಬೇಕಾದಾಗ ಇವ್ರು ನಿಮ್ಗೆ ಸಿಗೋದೇ ಇಲ್ಲ, ಆಬ್ಸೆಂಟ್ ಆಗಿಬಿಟ್ಟಿರ್ತಾರೆ ಲೈಫ್ನಲ್ಲಿ. ನಿಮಗೆ ಕಷ್ಟ ಅಂದಾಗ ಅವ್ರು ನಿಮ್ಮ ಜೊತೆ ಇರಲ್ಲ, ನಿಮ್ಗೆ ಖುಷಿ ಅಂದಾಗಂತೂ ಅವ್ರು ಅದನ್ನ ಸಹಿಸೋಕೆ ಆಗಲ್ಲ. ಸೊ ನೀವು ನಿಮ್ಮ ಪ್ರಾಬ್ಲಮ್ಮಾ ಅಥವಾ ಅವ್ರು ಹೀಗಿದಾರಾ, ನಿಮಗೆ ಒಂಥರ you feel clouded with them, you feel like that. Next ವಿಚಾರ ಏನಾಗುತ್ತೆ ಅಂದರೆ, ಅವ್ರು ಎಲ್ಲವನ್ನು ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಹೋಗ್ತಾರೆ. ಗ್ರ್ಯಾಂಟೆಡ್ ಅಂದರೆ ಏನು? ಉದಾಸೀನತೆ ತೋರಿಸೋದು, ಬೇರೆಯವ್ರ ಪ್ರಾಬ್ಲಮ್ಸ್ನ ವ್ಯಾಲ್ಯೂ ಮಾಡದೇ ಇರೋದು, ಬೇರೆ ಅವರ ವಿಚಾರಗಳಿಗೆ ಕಿವಿ ಕೊಡದೇ ಇರುವಂಥದ್ದು, ಬೇರೆಯವ್ರ ಲೈಫಲ್ಲಿ ಏನಾಗ್ತಾ ಇದೆ, ನನ್ನ ಕಡೆಯಿಂದ ಏನು ಹೆಲ್ಪ್ ಆಗಬಹುದು ಅಂತ ಕೂಡ ಕೇರ್ ಮಾಡದೇ ಇರುವಂಥ ಜನರಾಗಿರ್ತಾರೆ. ಸೊ ಅವರು ಬೇರೆಯವರು ನನಗೆ ಹೆಲ್ಪ್ ಮಾಡಬೇಕು, ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು ಅಂದಾಗ that is none of my business ಅನ್ನೋ ಹಾಗೆ ವರ್ತಿಸ್ತಾ ಹೋಗ್ತಾರೆ. ಸೊ ಎಲ್ಲ ವಿಚಾರವನ್ನು ಅವರ ದೃಷ್ಟಿಕೋನದಲ್ಲೇ ನೋಡ್ತಾರೆ ಹಾಗೂ ಅವರೇ ಸರಿ ಅಂತ ಕೂಡ ವಾದಿಸ್ತಾ ಹೋಗ್ತಾರೆ. ಇವ್ರ ಹತ್ರ ನೀವು ಡಿಬೇಟಿಗೆ ಬಿದ್ದರೆ ಅವರೇ ಗೆಲ್ಲಬೇಕು, ಇವ್ರ ಜೊತೆ ನೀವೇನಾದರೂ ಒಂದು ಗೇಮ್ ಆಡೋಕ್ಕೆ ಹೋದರೆ ಅವರೇ ಗೆಲ್ಲಬೇಕು, ಅವ್ರು ಯಾರನ್ನೂ ಗೆಲ್ಲಕ್ಕೆ ಬಿಡೋಲ್ಲ. ಸೊ ಇವ್ರ ಸೋಲನ್ನು ಈಸಿಯಾಗಿ ತೊಗೊಳೋದಿಲ್ಲ. Very very stubborn people, rigid people, flexible ಇರೋದಿಲ್ಲ ಇವರು. ಯಾವುದನ್ನು ಕೂಡ ಪರವಾಗಿಲ್ಲ, ಇವತ್ತೊಂದು ದಿನ ಹೀಗಿದೆ, ಇನ್ನೊಂದು ದಿನ ಇನ್ನೊಂದು ಒಳ್ಳೇದಾಗ ಒಂಥರ ಅವ್ರು ಎಲ್ಲ ದಿನನೂ ಅವ್ರಿಗೆ ಖುಷಿ ಕೊಡುವ ಹಾಗೇನೇ ಇರಬೇಕು ಹಾಗೂ ಜನರು ಕೂಡ ಅವ್ರಿಗೆ ಖುಷಿ ಕೊಡಬೇಕು. ಅವ್ರು ಕೊಡ್ತಾ ಇಲ್ಲ ಅಂದರೆ ಅವ್ರ ಲೈಫ್ನಲ್ಲಿ ಬೇಡವೇ ಬೇಡ. Like use and throw, very materialistic ಆಗಿರ್ತಾರೆ. ಜನರನ್ನ ಯೂಸ್ ಆ್ಯಂಡ್ ಥ್ರೋ ರೀತಿಯಾಗಿ ಯೂಸ್ ಅಂದರೆ ಆ ಥರ ಒಂದು ದೃಷ್ಟಿಕೋನದಲ್ಲಿ ನೋಡ್ಕೊಳ್ತಾ ಬರ್ತಾರೆ. ಹಾಗೂ ಅವ್ರಿಗೆ ಒಬ್ಸೆಷನ್ ಇರುತ್ತೆ, ಅವರ ಅಪಿಯರೆನ್ಸ್ ಬಗ್ಗೆ ಒಬ್ಸೆಷನ್ ಇರುತ್ತೆ. ನಾನು ಹೆಂಗೆ ಕಾಣ್ತಾ ಇದ್ದೀನಿ, ಬೇರೆಯವ್ರು ಏನಾದರೂ ಬಟ್ಟೆ ಹಾಕೊಂಡು ಹೋಗ್ಲಿ, ಅವ್ರು ಹೇಗಾದರೂ ಇರಲಿ, ಅವ್ರು ಬೇರೆಯವ್ರಿಗೆ ಈಸಿಯಾಗಿ ಪ್ರೇಸ್ ಕೊಡಲ್ಲ. ಬೇರೆಯವ್ರನ್ನ ಹೊಗಳೋದು ಅಂದರೆ ಅದು ಅವ್ರು ಮಾಡದೇ ಇರುವಂಥ ವಿಚಾರ. ಆದರೆ ಅವ್ರನ್ನ ಮಾತ್ರ ಎಲ್ಲರೂ ಹೊಗಳಬೇಕು, ಯಾಕಂದ್ರೆ ಅವ್ರ ಪ್ರಕಾರ ಅವ್ರು ಬೆಸ್ಟ್ ಆಗಿರ್ತಾರಲ್ಲ ಯಾವಾಗಲೂ. So that's how it is.
ಸೊ ಅವರು ಎಲ್ಲವನ್ನು ಮೈನ್ಯೂಟಾಗಿ ನೋಡ್ತಾರೆ. ಒಂದು ಏನೋ ಒಂಚೂರು ಹಾಗೆ ಹೀಗೆ ಬಟ್ಟೆ ಇದೆ ಅಂದರೆ ಅವರು ಬಹಳ ಇನ್ಸೆಕ್ಯೂರ್ ಫೀಲ್ ಮಾಡ್ತಾರೆ. ತುಂಬ ಪರ್ಫೆಕ್ಷನಿಸ್ಟ್ಸ್ ಆಗಿರ್ತಾರೆ ನಾರ್ಸಿಸಿಸ್ಟ್ ಫ್ರೆಂಡ್ಸ್. ಹಾಗೂ ನಿಮಗಿಂತ ಅವ್ರು ಯಾವಾಗಲೂ ಚೆನ್ನಾಗಿ ಕಾಣಬೇಕು. ನೀವು ಒಂಚೂರು ಚೆನ್ನಾಗಿ ಕಂಡ್ರು ನೀನು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ನಿಮ್ಮ ಮೂಡ್ ಹಾಳು ಮಾಡಿಬಿಡ್ತಾರೆ. ಅಥವಾ ನೀವು ಒಳ್ಳೆ ಬಟ್ಟೆ ಹಾಕೊಂಡಿದ್ರೆ ಇದ್ಯಾಕೆ ಈ ಬಟ್ಟೆ ಹಾಕೊಂಡಿದ್ದೀನಿ, ನಾನು ನಿನ್ಗೆ ಸೂಟ್ ಆಗ್ತಾ ಇಲ್ಲ, ಇನ್ನು ಮುಂದೆ ಹಾಕೋಬೇಡ ಅಂತ ಹೇಳುವಂಥದ್ದು, ಇದೆಲ್ಲ ಮಾಡ್ತಾ ಹೋಗ್ತಾರೆ. ಬೇಸಿಕ್ಲಿ ಎಲ್ಲಿ ಹೋದರೂ ಅವರೇ ಹೈಲೈಟ್ ಆಗಬೇಕು, ಅವರನ್ನೇ ಜನ ನೋಡಬೇಕು, ಅವರನ್ನೇ ಅಡ್ಮೈರ್ ಮಾಡಬೇಕು. ನಿಮ್ಮನ್ನು ಅಡ್ಮೈರ್ ಮಾಡಿದ್ರೆ ಅವರು ಅದನ್ನು ತಗೊಳಕ್ಕಾಗೋದಿಲ್ಲ. They never take it. Next ವಿಚಾರ ಏನಾಗುತ್ತೆ ಅಂದರೆ, ತುಂಬ ನಿಮ್ಮನ್ನು ಕಾರ್ನರ್ ಮಾಡ್ತಾರೆ, ನೀವು ಬೇರೆಯವ್ರ ಜೊತೆ ಬೆರಿದೇ ಇರೋ ಹಾಗೆ ಮಾಡ್ತಾರೆ. ಫ್ರೆಂಡ್ಶಿಪ್ ನೀವು ಬೇರೆಯವ್ರ ಜೊತೆ ಮಾಡ್ಕೋಬಾರ್ದು ಅನ್ನುವಂಥ ಕಂಡೀಷನ್ಸ್ನ ತರ್ತಾರೆ. ಆಗ ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ಏನೇ ಮಾಡಿದ್ರು ನಿನ್ನ ಒಳಿತಿಗೆ ಮಾಡ್ತಾ ಇರೋದು. ಗಾಸಿಪಿಂಗ್ ಮಾಡ್ತಾರೆ, ಅಂದರೆ ಅವ್ರು ನಿನ್ನ ಬಗ್ಗೆ ಕೆಟ್ಟದ್ದು ಮಾತಾಡ್ತಿದ್ದಾರೆ, ನಾನು ಯಾವಾಗಲೂ ನಿನ್ಗೆ ಒಳ್ಳೇದೇ ಮಾಡೋದು, ನೀನು ನನ್ನನ್ನೇ ನಂಬಬೇಕು, ನೀನು ನನ್ನ ಜೊತೆನೇ ಇರಬೇಕು, ಈ ರೀತಿಯಾಗಿ ಮಾತಾಡ್ತಾ ಹೋಗ್ತಾರೆ. ಸೊ ಬೇಸಿಕ್ಲಿ ನಿಮ್ಗೆ ಅವರು ನಿಮ್ಗೆ ಹೇಗೆ ಅನ್ಸುತ್ತೆ ಅಂದರೆ, ಅವರೇ ನನಗೆ ಬೆಸ್ಟ್ ಫ್ರೆಂಡ್ ಅನ್ನುವ ಹಾಗೆ ಒಂದು ಫೀಲಿಂಗ್ನ ಬರೆಸ್ಬಿಡ್ತಾರೆ. ಇವರೇ ನನ್ಗೆ ಒಳ್ಳೇದು ಬಯಸೋದು, ಇವ್ರು ಬಿಟ್ಟರೆ ಇನ್ಯಾರೂ ಒಳ್ಳೇದು ಬಯಸಲ್ಲ. ಒಂದೊಂದು ಸಿನಾರಿಯೋಲಿ ಹೇಗಿರುತ್ತೆ ಅಂದರೆ, ಅವರು ಫ್ಯಾಮ್ಲಿನ ನಿಮ್ಮನ್ನ ಅಗೇನ್ಸ್ಟ್ ಮಾಡಕ್ ಹೋಗ್ತಾರೆ. ಅಂದರೆ ನಿಮ್ಮನ್ನ ನಿಮ್ಮ ಫ್ಯಾಮ್ಲಿನ ದೂರ ಮಾಡಕ್ ಹೋಗ್ತಾರೆ. ನೀನು ಯಾಕೆ ಅಲ್ಲಿದ್ಯಾ, ನಿನ್ನ ಮನೆ ಬಿಟ್ಟು ಹೋಗ್ಬಿಡು ಆಚೆ, ಆ ಥರ ಕೆಟ್ಟ ಗೈಡೆನ್ಸ್ನ ಕೊಡ್ತಾರೆ. ನಿಮಗೆ ಒಳ್ಳೇದಾಗಿರುವಂಥ ಗೈಡೆನ್ಸ್ ಕೊಡಲ್ಲ, ಅವ್ರಿಗೆ ಉಪಯೋಗ ಆಗುವ ಹಾಗೆ ಗೈಡೆನ್ಸ್ನ ಕೊಡ್ತಾರೆ. ಸೊ ಇದೆಲ್ಲ ನಿಮಗೆ ಗೊತ್ತಿರಬೇಕಾಗತ್ತೆ. ನೀವು ಆ ಟೈಮ್ನಲ್ಲಿ ಆ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ನಿಮ್ಗೆ ಇದ್ರ ಬಗ್ಗೆ ಅರಿವೇ ಇರೋದಿಲ್ಲ. ಹೋಗ್ತಾ ಹೋಗ್ತಾ ಏನೋ ಆಗ್ತಾ ಇದೆಯಲ್ಲ, ಯಾಕೋ ಸರಿ ಇಲ್ವಲ್ಲ, ಆ ಥರ ಪಝಲ್ಡ್ ಆಗ್ಬಿಟ್ಟಿರ್ತೀರ. ಲಾಸ್ಟ್ ವಿಚಾರ ಏನಾಗುತ್ತೆ ಅಂದರೆ, ಇವ್ರ ಜೊತೆ ನೀವು ಇದ್ದಾದ ನಂತರ ನೀವು ಮನೆಗೆ ಹೋದ್ಮೇಲೆ ನೀವು ಒಂಥರ ಸ್ಟ್ರೆಸ್ನ ಅನುಭವಿಸ್ತೀರಾ, ಡ್ರೈನ್ಡ್ ಫೀಲ್ ಆಗ್ತೀರಾ, ನಿಮ್ಮ ಬಗ್ಗೆ ನಿಮಗೇನೆ ಒಂಥರ ಬೇಜಾರಾಗುವ ಹಾಗೆ ಫೀಲ್ ಆಗಿರುತ್ತೆ. ನಿಮಗೆ ಒಂದು ರೀತಿಯಾದ ಇನ್ಸೆಕ್ಯೂರಿಟಿ ಕೂಡ ಬೆಳೆಯುತ್ತೆ ನಿಮ್ಮ ಬಗ್ಗೆನೆ. Because ಇವರು ಜೊತೆ ಇದ್ದಾಗ ನಿಮಗೆ ಪಾಸಿಟಿವ್ ವೈಬ್ಸ್ನ ಕೊಡಲ್ಲ, ಇವ್ರು ನಿಮಗೆ ನೆಗೆಟಿವ್ ವೈಬ್ಸ್ ಕೊಡ್ತಾರೆ. ಸೊ ಅದು ಆಫ್ಟರ್ ಎಫೆಕ್ಟ್ಸ್ ಏನಾಗುತ್ತೆ ಅಂದರೆ, ಅವ್ರು ಇಲ್ಲ ಅಂದಾಗಲೂ ಕೂಡ ನಿಮಗೆ ನಿಮ್ಮ ಬಗ್ಗೆನೇ ಒಂದು ರೀತಿಯಾದ ಬೇಜಾರಾಗುತ್ತೆ. You feel very much neglected, ಹಾಗೆ ನಿಮ್ಗೆ ಅವಾಗವಾಗ ಅನ್ನಿಸ್ತಾನೆ ಹೋಗುತ್ತೆ. ಸೊ ಬೇಸಿಕ್ಲಿ ನೀವು ನೆಗೆಟಿವ್ ಪರ್ಸನ್ ಆಗ್ತಾ ಬರ್ತೀರಾ ಹೋಗ್ತಾ ಹೋಗ್ತಾ. ಜನ ಏನು ಹೇಳ್ತಾರೆ ಅಂದರೆ, ನೀನು ಮೊದಲು ಹಾಗಿಲ್ವಲ್ಲ, ತುಂಬ ಚೇಂಜ್ ಆಗ್ಬಿಟ್ಟಿದೆಯಲ್ಲ ಅಂತ ಕೂಡ ಅಬ್ಸರ್ವ್ ಮಾಡಿ ನಿಮಗೆ ಹೇಳ್ತಾ ಹೋಗ್ತಾರೆ. ಸೊ ನೀವು ಕೇಳ್ಬೋದು, ಇದಕ್ಕೆ ಏನು ಸೊಲ್ಯೂಷನ್ ಏನು, ಈಗ ಇದೆಲ್ಲ ಗೊತ್ತಾಯ್ತಲ್ಲ, ಏನು ಸೊಲ್ಯೂಷನ್? ಇಂಥ ಜನರ ಜೊತೆ ನೀವು ಈಗಿದ್ದಾರೆ, ಈ ಥರ ಒಂದು ನಾರ್ಸಿಸಿಸ್ಟ್ ಅಥವಾ ಒಬ್ಬ ಟಾಕ್ಸಿಕ್ ಪರ್ಸನ್ ಇವರು ಅಂತ ಗೊತ್ತಾದಾಗ, ಒಂದು ಇವ್ರ ಜೊತೆ ಜಾಸ್ತಿ ಬೆರೆಯೋದನ್ನು ಕಮ್ಮಿ ಮಾಡಿ. ಕಟ್ ಆಫ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಅವರು ನಿಮ್ಮ ಲೈಫ್ನ ಒಂದು ಭಾಗ ಆಗಿರಬಹುದು ಅಥವಾ ನಿಮ್ಮ ಜೊತೆ ತುಂಬ ವರ್ಷಾನುಗಟ್ಲೆ ಇರ್ಬೋದು. ಅಂಥವ್ರನ್ನ ನೀವು ಸಡನ್ನಾಗಿ ಕಟ್ ಆಫ್ ಮಾಡೋದು ಕಷ್ಟ ಆಗುತ್ತೆ. It is not easy. So ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಒಂದು ವಾರದಲ್ಲಿ ಒಂದಷ್ಟು ದಿನ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ, ತುಂಬ ಕಾಲ್ ಮಾಡ್ತಾ ಇದ್ದೀರಾ ಅಥವಾ ತುಂಬ ಮೆಸೇಜ್ ಮಾಡ್ತಾ ಇದ್ದೀರಾ ಅಂದರೆ, ಆ್ಯಕ್ಚುಲಿ ನಿಮ್ಮ ಲೈಫ್ ಸ್ಟ್ಯಾಗ್ನೆಂಟ್ ಆಗಿರುತ್ತೆ, ನೀವು ಅಷ್ಟು ಇಂಪ್ರೂವೇ ಆಗಿರಲ್ಲ ನಿಮ್ಮ ಲೈಫ್ನಲ್ಲಿ. ತುಂಬ ವಿಚಾರಗಳಲ್ಲಿ ನೀವು ಸೋತಿರ್ಬೋದು, ತುಂಬ ಜನರನ್ನ ಕಳ್ಕೊಂಡಿರ್ಬೋದು ಈ ವ್ಯಕ್ತಿಗೋಸ್ಕರ. ಸೊ ಇದೆಲ್ಲ ನಿಮಗೆ ಅನುಭವಗಳಾದ್ಮೇಲೆ ಇವ್ರನ್ನ ಸ್ವಲ್ಪ ದೂರ ಇಡೋದು ಕಲಿಬೇಕಾಗತ್ತೆ ನೀವು. Because ನಿಮಗೂ ಆ ಥರದೊಂದು ವೀಕ್ನೆಸ್ ಬಂದಿರುತ್ತೆ, ನಿಮಗೂ ಆ ಡಿಪೆಂಡೆನ್ಸಿ ಅವ್ರ ಮೇಲೆ ಬೆಳೆದ್ಬಿಟ್ಟಿರುತ್ತೆ, ಅವ್ರು ಬೇಕು ಅನ್ನುವ ಡಿಪೆಂಡೆನ್ಸಿ ಬೆಳೆದಿರ್ಬೋದು. ಸೊ ನಿಧಾನವಾಗಿ ಆದರೂ ನೀವು ಒಂದು ಸ್ವಲ್ಪ ಕಾಂಟ್ಯಾಕ್ಟ್ನ ಕಮ್ಮಿ ಮಾಡ್ತಾ ಬನ್ನಿ. ಅವ್ರನ್ನ ಕಂಪ್ಲೀಟಾಗಿ ಕಟ್ ಆಫ್ ಮಾಡಿ ಅಂತ ಹೇಳಲ್ಲ, ಆದರೆ ನಿಮಗೆ ಕಟ್ ಆಫ್ ಮಾಡೋಕೆ ಆಗತ್ತೆ ಈ ವ್ಯಕ್ತಿನ ಅಂದರೆ yes, that is one good option, cut off ಮಾಡಿ. ಆದರೆ ನೀವು ಹೇಳ್ಬೋದು, ಇಲ್ಲ ಅಷ್ಟು ಸುಲಭ ಇಲ್ಲ, ನಾನು ಇವ್ರನ್ನ ಕಟ್ ಆಫ್ ಮಾಡೋಕ್ಕಾಗಲ್ಲ ಅಂದರೆ ಮೇ ಬಿ ಅವ್ರು ನಿಮ್ಮ ಕೆಲಸದಲ್ಲಿರುವಂಥ ಫ್ರೆಂಡ್ ಆಗಿರ್ಬೋದು, ಅವ್ರನ್ನ ದಿನ ದಿನ ನೋಡ್ತಾ ಇರ್ಬೋದು, ಅಂಥವ್ರನ್ನ ನೀವು ಹೇಗೆ ಕಟ್ ಆಫ್ ಮಾಡ್ತೀರಾ? ಅಥವಾ ಅವ್ರನ್ನ ನೀವು ದಿನದಲ್ಲಿ ಹಂಗೋ ಹಿಂಗೋ ನೋಡುವ ವ್ಯಕ್ತಿ ಅಥವಾ ಮಾತಾಡುವ ವ್ಯಕ್ತಿ ಆಗ್ಬಿಟ್ಟಿದ್ರೆ, ಅಥವಾ ನಿಮ್ಮ ನೇಬರ್ ಆಗಿದ್ರೆ ಇವ್ರನ್ನ ನೀವು ಹೇಗೆ ಕಟ್ ಆಫ್ ಮಾಡ್ತೀರಾ? ಅವ್ರು ನಿಮ್ಮ ಮನೆಗೆ ಬಂದು ಕೂತ್ಕೊಳ್ತಾರಲ್ಲ ಅವಾಗ. ಸೊ ಇಂಥ ಒಂದು ಸಿನಾರಿಯೋ ಆದಾಗ ಏನಾಗುತ್ತೆ ಅಂದರೆ, ನೀವು ಜಾಸ್ತಿ ಮಾತು ಬೆಳೆಸಬಾರ್ದು, ಮಾತು ಬೆಳೆಸಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿರಿ. ಅವ್ರು ಏನಾದ್ರು ನೆಗೆಟಿವ್ ಮಾತಾಡೋಕೆ ಹೋದರೆ ಅದನ್ನು ನೀವು ಬೆಳೆಸಬಾರ್ದು. ಹಾಗೂ ಅವ್ರೇನಾದ್ರೂ ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ನೀನು ಇದನ್ನು ಮಾಡು ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ ಅಂದರೆ ಅದನ್ನ ನೀವು ಮಾಡಬಾರ್ದು. ಸೊ ಈ ಥರ ನಿಧಾನವಾಗಿ ನಿಮ್ಮ ಲೈಫ್ನ ನೀವು ಕಂಟ್ರೋಲಿಗೆ ತಗೋಬೇಕಾಗತ್ತೆ. ಯಾಕಂದರೆ ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲ್ನಲ್ಲಿ ಇರಲ್ಲ, ಅವ್ರು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅದನ್ನು ಸರಿ ಮಾಡ್ಕೊಳ್ಳೋಕೆ ಟೈಮ್ ತಗೊಳುತ್ತೆ, ಬಟ್ ಎಸ್, ಖಂಡಿತವಾಗ್ಲೂ ಆಗುತ್ತೆ. Because ಯಾವಾಗ ನಿಮಗೆ ಇದು ಸರಿ ಇಲ್ಲ ಅನ್ನಿಸ್ತಾ ಇದೆ, ಅದ್ರ ಈ ಥರ ಒಂದು ಪ್ರಾಬ್ಲಮ್ ಇದೆ ಅಂದಾಗ ನಿಮಗೆ ಸೊಲ್ಯೂಷನ್ ಹುಡ್ಕೋದು ಈಸಿ ಆಗುತ್ತೆ. ಸೊ ನಿಮ್ಮ ಲೈಫ್ ಹೇಗೆ ಬೇಕೋ ಹಾಗೆ ಅವ್ರು ಕ್ರಿಯೇಟ್ ಮಾಡಿರ್ತಾರೆ. ಸೊ ಅದನ್ನು ಫಸ್ಟ್, ಆ ಪ್ಯಾಟರ್ನ ಫಸ್ಟ್ ನೀವು ಆ ಸೆಗ್ರಿಗೇಷನ್ ಮಾಡಬೇಕು, ಆ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ನಿಧಾನವಾಗಿ you will come out of it. ಒಂದು ಬಲೆಯಿಂದ ಆಚೆ ಬರೋದಕ್ಕೂ ಕೂಡ ನೀವು ಆ ಬಲೆನ ನಿಧಾನವಾಗಿ ಬೇರಿಸ್ಬೇಕಾಗತ್ತೆ. ಹಾಗೆ ಇದನ್ನು ಕೂಡ ಮಾಡಬೇಕಾಗತ್ತೆ. ಈ ಥರದೊಂದು ರಿಲೇಷನ್ಶಿಪ್ನ ಕೂಡ ಸಡನ್ನಾಗಿ ಅದರಿಂದ ಆಚೆ ಬನ್ನಿ ಅಂದರೆ ನಿಮಗೂ ಕಷ್ಟ ಆಗುತ್ತೆ. ಹಾಗೂ ಆ ವ್ಯಕ್ತಿ ಕೂಡ ಸೇಡನ್ನು ಬೆಳೆಸ್ಬೋದು, ಅಥವಾ ನಿಮ್ಗೆ ಏನಾದ್ರು ಕೆಟ್ಟದ್ದು ಬಯಸ್ಬಿಟ್ಟು ಏನೋ ಒಂದು ಕೆಟ್ಟದ್ದು ಮಾಡಿಬಿಡ್ಬೋದು. ಸೊ ತುಂಬ ಚಾಲಾಕಿಯಾಗಿ, ಕ್ಲೆವರ್ ಆಗಿ ಇವ್ರನ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಮಾತನ್ನು ಬೆಳೆಸೋದು ಕಮ್ಮಿ ಮಾಡಿ ಈ ವ್ಯಕ್ತಿ ಜೊತೆ, ಅದೇ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ತೀನಿ. I hope this video was helpful. Positive ಜನರ ಜೊತೆ ಇರಿ, ಪಾಸಿಟಿವ್ ಮಾತಾಡಿ. ಪಾಸಿಟಿವ್ ಇಲ್ಲ ಆ ಎನ್ವೈರ್ನ್ಮೆಂಟ್ ಅಂದರೆ ನೆಗೆಟಿವ್ ಆಗ್ತಾ ಇದೆ ಅಂದರೆ ಅದನ್ನು ನೀವು ಸರಿ ಮಾಡ್ಕೋಬೋದು. ಆ ಜಾಗದಲ್ಲಿರಿ ಅಥವಾ ಆ ಜಾಗದಲ್ಲಿ ನೀವು ಆ ಜಾಗದಿಂದ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿ. ಸೊ ನಿಮಗೇನು ಅನುಕೂಲ ಅನಿಸುತ್ತೆ ನೀವು ಮಾಡಲೇಬೇಕಾಗುತ್ತೆ. ನಿಮ್ಮ ಲೈಫ್ನ ನೀವು ಸೃಷ್ಟಿ ಮಾಡೋದೆಲ್ಲ ಇದೆಯಲ್ಲ, ಕ್ರಿಯೇಟ್ ಮಾಡ್ಕೊಳ್ಳೋದೆಲ್ಲ ಇದೆಯಲ್ಲ, ಅದು not easy. But ನಿಮ್ಮ ದಾರಿ ನೀವು ತಪ್ತಾ ಇದ್ದೀರಾ, ನಿಮ್ಮ ಟ್ರ್ಯಾಕ್ ಕಳ್ಕೊತಿದ್ದೀರಾ ಅಂದಾಗ ಅದನ್ನು ಸರಿ ಮಾಡ್ಕೊಳ್ಳೋಕೆ ಇನ್ಯಾರ ಕೈಲೂ ಸಾಧ್ಯ ಇಲ್ಲ, ಅದು ನೀವೇ ಮಾಡಬೇಕಾಗತ್ತೆ. Hope this video was helpful. Take care. ನಮಸ್ಕಾರ.